Audio Jungle.
ಜಂಟಿ ಖಾತೆ ಮಾಡಲು ವಿಶೇಷ ಜಿಲ್ಲಾಧಿಕಾರಿಗಳ ಹುಕುಂ ಆದೇಶ ಮಾಡಿದ್ದರೂ ಆದೇಶ ಬದಿಗೊತ್ತಿ ಹಾಸನ ಉಪವಿಭಾಗಾಧಿಕಾರಿಗಳು ಮತ್ತು ಕಂದಾಯ ಅಧಿಕಾರಿಗಳು ಶಾಮೀಲಾಗಿ ನಮ್ಮ ಹಕ್ಕು ಮತ್ತು ಸ್ವಾಧೀನದಲ್ಲಿರುವ ಸೊತ್ತನ್ನು ಕಾನೂನು ಬಾಹಿರವಾಗಿ ಖಾತೆ ಮಾಡಿಕೊಡಲಾಗಿದೆ. ಸಂಬಂಧಪಟ್ಟ ವ್ಯಕ್ತಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಂಡು ದ್ಯಾವಮ್ಮ ಹೆಸರಿನಲ್ಲಿ ಪಹಣಿ ಇಡುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಗಾಣಿಗರ ಹೊಸಳ್ಳಿ ಗ್ರಾಮದ ರಾಣಿ ಮಾಧ್ಯಮದೊಂದಿಗೆ ಮಾತನಾಡಿ, ಹಾಸನ ತಾಲೂಕು ಶಾಂತಿಗ್ರಾಮ ಹೋಬಳಿಯ ಗಾಣಿಗರ ಹೊಸಳ್ಳಿ ಗ್ರಾಮದ ಸರ್ವೆ ನಂಬರ್ ನಲವತ್ತಾರು ಪಿ ಏಳರಲ್ಲಿ ದ್ಯಾವಮ್ಮ ದ್ಯಾವೇಗೌಡ ಮತ್ತು ಪುಟ್ಟಬೋವಿ ಬಿನ್ ರಾಮಬೋವಿ ಅವರ ಜಂಟಿ ಖಾತೆ ಮಾಡುವಂತೆ ವಿಶೇಷ ಜಿಲ್ಲಾಧಿಕಾರಿಗಳ ಹುಕುಂ ಆದೇಶ ಮಾಡಿದ್ದು, ಈ ಆದೇಶವನ್ನು ಬದಿಗೊತ್ತಿ ಹಾಸನ ಉಪವಿಭಾಗಾಧಿಕಾರಿಗಳು ಮತ್ತು ಕಂದಾಯ ಅಧಿಕಾರಿಗಳು ವೆಂಕಟೇಶ್ ಪದ್ಮಮ್ಮ ಇವರೊಂದಿಗೆ ಶಾಮೀಲಾಗಿ ನಮ್ಮ ಹಕ್ಕು ಮತ್ತು ಸ್ವಾಧೀನದಲ್ಲಿರುವ ಸೊತ್ತನ್ನು ಕಾನೂನು ಬಾಹಿರವಾಗಿ ಖಾತಾ ಮಾಡಿಕೊಂಡು ಸರ್ಕಾರದಿಂದ ಹಣ ಪಡೆದುಕೊಳ್ಳಲು ಮುಂದಾಗಿರುವುದಾಗಿ ದೂರಿದರು. ಹಳೆ ಸರ್ವೆ ನಂಬರ್ ನಲವತ್ತಾರು ಪಿ ಏಳು ಮತ್ತು ಹೊಸ ಸರ್ವೆ ನಂಬರ್ ನಲವತ್ತಾರರಲ್ಲಿ ಎರಡು ಎಕರೆ ಜಮೀನಿನಲ್ಲಿ ನನ್ನ ಅಜ್ಜಿ ದ್ಯಾವಮ್ಮ ಕೋ ದ್ಯಾವೇಗೌಡ ಮತ್ತು ಪುಟ್ಟಬೋವಿ ಬಿನ್ ಸುಬ್ಬಬೋವಿ ಇಬ್ಬರು ಸ್ವತ್ತಿನ ಸ್ವಾಧೀನ ಹೊಂದಿದ್ದರಿಂದ ವಿಶೇಷ ಜಿಲ್ಲಾಧಿಕಾರಿಗಳ ಜಂಟಿ ಖಾತೆಗೆ ಆದೇಶ ಮಾಡಲಾಗಿರುತ್ತದೆ. ಈ ಆದೇಶ ಅನ್ವಯ ಜಂಟಿ ಖಾತೆಯಾಗಿರುತ್ತದೆ. ನನ್ನ ಅಜ್ಜಿ ದ್ಯಾವಮ್ಮ ಕೋ ದ್ಯಾವೇಗೌಡರವರು ದಿನಾಂಕ ಹನ್ನೆರಡು ಒಂದು ಎರಡ್ ಸಾವಿರದ ಎಂಟರಂದು ಮೃತಪಟ್ಟಿರುತ್ತಾರೆ. ನನ್ನ ಅಜ್ಜಿ ದ್ಯಾವಮ್ಮನವರು ಮೃತಪಟ್ಟ ನಂತರ ಅವರ ವಾರಸುದಾರರಾದ ನಾನು ಮತ್ತು ನನ್ನ ತಮ್ಮ ಹಾಗೂ ನನ್ನ ಅಕ್ಕ ಈ ಸೊತ್ತಿನ ಹಕ್ಕು ಮತ್ತು ಸ್ವಾಧೀನ ಹೊಂದಿ ಅನುಭವಿಸಿಕೊಂಡು ಬರುತ್ತಿದ್ದೇವೆ. ಈ ಸೊತ್ತಿನಲ್ಲಿ ನಮ್ಮನ್ನು ಹೊರತುಪಡಿಸಿ ಬೇರಾರಿಗೂ ಸಹ ಹಕ್ಕು ಮತ್ತು ಸ್ವಾಧೀನ ಇರುವುದಿಲ್ಲ. ಸುಮಾರು ಐವತ್ತು ವರ್ಷದಿಂದ ಸದರಿ ಸ್ವತ್ತಿನ ಸ್ವಾಧೀನವನ್ನು ನನ್ನ ಅಜ್ಜಿ ಮತ್ತು ನಾವು ಹೊಂದಿರುತ್ತೇವೆ. ಪದ್ಮಮ್ಮ ಮತ್ತು ವೆಂಕಟೇಶ್ ಎಂಬುವರಿಗೆ ಸ್ವತ್ತಿನಲ್ಲಿ ಯಾವುದೇ ರೀತಿಯ ಹಕ್ಕು ಸ್ವಾಧೀನ ಇಲ್ಲದಿದ್ದರೂ ಮತ್ತು ಪುಟ್ಟಬೋವಿಯ ಕಾನೂನುಬದ್ಧ ವಾರಸುದಾರರಿಲ್ಲದಿದ್ದರೂ ಸಹ ಕಂದಾಯ ಅಧಿಕಾರಿಗಳೊಂದಿಗೆ ಶಾಮೀಲಾಗಿ ದಾಖಲೆಗಳನ್ನು ಸೃಷ್ಟಿಸಿಕೊಂಡು ಪುಟ್ಟಬೋವಿಯ ವಾರಸುದಾರರೆಂದು ತಮ್ಮ ಹೆಸರಿಗೆ ಪೌತಿ ಖಾತೆ ಮಾಡಿಸಿಕೊಂಡಿರುತ್ತಾರೆ. ಪುಟ್ಟಬೋವಿಯವರ ವಾರಸುದಾರರೆಂದು ಕೆಲವೊಂದು ವ್ಯಕ್ತಿಗಳು ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿಕೊಂಡು ಬಂದು ಖಾತಾ ಬದಲಾವಣೆ ಮಾಡಿಕೊಂಡು ಬಂದು ಸರ್ಕಾರದಿಂದ ಯಗಚಿ ಯೋಜನೆಯ ಕಾಮಸಮುದ್ರ ಶಾಖಾನಾಲ ಯೋಜನೆಯ ಕಾಮಗಾರಿಗಾಗಿ ಸದರಿ ಸ್ವತ್ತಿನಲ್ಲಿ ಎಂಟು ಜಮೀನು ಭೂ ಸ್ವಾಧೀನ ಪಡಿಸಿಕೊಂಡು ಐವತ್ತು ಲಕ್ಷ ರುಗಳು ಹಕ್ಕು ಮತ್ತು ಸ್ವಾಧೀನದಲ್ಲಿರುವವರಿಗೆ ಆದೇಶ ಮಾಡಿರುವುದರಿಂದ ಸದರಿ ಹಣವನ್ನು ಅಕ್ರಮವಾಗಿ ಪಡೆದುಕೊಳ್ಳಲು ವೆಂಕಟೇಶ್ ಪದ್ಮ ಯತ್ನಿಸುತ್ತಿದ್ದಾರೆಂದು ಆರೋಪಿಸಿದರು. ಜಮೀನಿನ ಬಗ್ಗೆ ತಿಳಿದಿದ್ದಾಗ ಕಂದಾಯ ಅಧಿಕಾರಿಗಳು ಕೆಲವೊಂದು ಸ್ಥಳೀಯ ಪುಂಡಪೋಖರಿಗಳು ಪುಟ್ಟಬೋವಿಯ ವಾರಸುದಾರರೆಂದು ವೆಂಕಟೇಶ್ ಮತ್ತು ಪದ್ಮರವರನ್ನು ಸೃಷ್ಟಿ ಮಾಡಿರುತ್ತಾರೆ. ಆದ ಕಾರಣ ಯಾರಿಗೂ ಸಹ ಖಾತಾ ಮಾಡಬಾರದು ಮತ್ತು ಹಣ ನೀಡಬಾರದು ಎಂದು ವಿಶೇಷ ಭೂ ಸ್ವಾಧೀನಾಧಿಕಾರಿಗಳು, ಉಪವಿಭಾಗಾಧಿಕಾರಿಗಳು ಮತ್ತು ತಹಶೀಲ್ದಾರರ ಬಳಿ ತಿಳಿಸಿರುತ್ತೇನೆ ಎಂದರು. ಈ ವೇಳೆ ರಾಣಿ ಅವರ ಕುಟುಂಬಸ್ಥರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. T V forty six Malenadu news Hassan.
ಇಲ್ಲ, ಅವ್ರಿಗೆ ಎಲ್ಲಿದೆ ಅಂತಾನೂ ಗೊತ್ತಿರ್ಲಿಲ್ಲ. ಇವ್ರು ಯಾರೋ ಮೂರನೇವ್ರು ಬಂದು ನಮಗೆ ಮೋಸ ಮಾಡಿ ಈ ತರ ಮಾಡಿಸ್ಕೊಂಡು ನಮ್ಮ ಅಜ್ಜಿಯನ್ನ ಸಿಂಗಲ್ ಪಾಣಿ ಮಾಡಿಸ್ಕೊಂಡು ನಮ್ಮ ಅಜ್ಜಿ ಹೆಸರು ತೆಗೆಸ್ಬಿಟ್ಟು ಬೇರೆ ದೌರ್ಜನ್ಯ ಮಾಡಿ ದುಡ್ಡಿಗೋಸ್ಕರ ಈ ತರ ಅನ್ಯಾಯ ಮಾಡ್ತಾ ಇದಾರೆ. ವಿ ಎನು ಅದಕ್ಕೆ ಸೇರ್ಕೊಂಡಿದ್ದಾರೆ.
ಆ, ಅದ್ರ ಬಗ್ಗೆ ನಮ್ಗೆ ತನಿಖೆ ಮಾಡ್ಕೊಡ್ಬೇಕು. ಎ ಸಿ ಅವ್ರ ಹತ್ರ ಎಲ್ಲ ಹೋಗಿ ಕ್ಯಾನ್ಸಲ್ ಮಾಡಿಸಿದ್ದಾರೆ. ಅಧಿಕಾರದವರು ಇದ್ದು ನಮ್ಗೆ ಈ ತರ ಮೋಸ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಮನವಿ ಮಾಡ್ಕೊಂಡು ನಾವು ಒಂದು ಇಲ್ಲಿ ನಮ್ಗೊಂದು ನ್ಯಾಯ ಸಿಗ್ಬೇಕು ಅಂತ ಹೇಳಿ ನಾವು ಬಂದಿದ್ದೀವಿ ಮೇಡಮ್ ಅವ್ರ ಹತ್ರ. ನಮ್ಗೆ ನ್ಯಾಯ ದೊರಕಿಸ್ಕೊಡಿ ಅಂತ. ನಮ್ಗೆ ಮೋಸ ಆಗ್ಬಾರ್ದು. ನಮ್ಗೆ ಏನಿದೆ ನಮ್ಮನ್ನ ಪರಿಶೀಲನೆ ಮಾಡ್ಲಿ, ನಮ್ಮ ಆಸ್ತಿ ಕೊಡ್ಲಿ. ನಾವೇನ್ ಯಾರ್ದು ಏನ್ ಮೋಸ ಮಾಡಿ ತಗೊಂಡಿಲ್ಲ. ದುಡ್ಡು ಕೊಟ್ಟು ಅವತ್ತು ನಮ್ಮ ಅಜ್ಜಿ ಐವತ್ತು ವರ್ಷದ ಹಿಂದೆ ನಾವು ತಗೊಂಡಿರೋದು. ಐವತ್ತು ವರ್ಷದಿಂದ ಅನುಭವದಲ್ಲಿ ನಾವು ಇದೀವಿ, ಈಗ್ಲೂ ಇದೀವಿ. ಈಗ ನಾವೇ ಗಾಣಿಗರಹೊಸಹಳ್ಳಿ ಗ್ರಾಮದಲ್ಲಿ ವಾಸವಾಗಿದ್ದೀವಿ ಅಂತ ಹೇಳ್ಬಿಟ್ಟು ನಮ್ಮನ್ನ ಅವರು ಸುಳ್ಳು ಹೇಳಿ ಮಾಹಿತಿ ಕೊಟ್ಟು ನಮ್ಗೆ ಯಾವ ನೋಟಿಸು ಕೂಡ ಬಂದಿಲ್ಲ. ನಮ್ ಗಮನಕ್ಕೆ ಆಗ್ತಲೇ ಇವ್ರು ಮೋಸ ಮಾಡಿದ್ದಾರೆ ಅಂತ ನಾವು ನಮ್ಗೆ ಒಂದು ಪರಿಶೀಲನೆ ಮಾಡ್ಕೊಡ್ಲಿ ಅಂತ ಬಂದಿದ್ದೀವಿ ಸರ್.